ಟೀಂ ಇಂಡಿಯಾ ಕೋಚ್ ಆಗಿ Gautam Gambhir ಆಯ್ಕೆಯಾಗಿದ್ದಾರೆ. ಮುಖ್ಯ ಕೋಚ್ ಆಗಿ ಗೌತಮ್ ಗಂಭೀರನ್ನ ನೇಮಿಸಿ BCCI ಆದೇಶವನ್ನ ಹೊರಡಿಸಿದೆ. Rahul Dravid ಸ್ಥಾನಕ್ಕೆ Gautam Gambhir ನೇಮಕವಾಗಿದ್ದಾರೆ. Gautam Gambhir ನೇಮಕ ಬಗ್ಗೆ ಜೈಶಾ ಟ್ವೀಟ್ ಅನ್ನ ಮಾಡಿದ್ದಾರೆ. Rahul Dravid ಅವರು ಯಾವ ರೀತಿಯಾದಂತಹ ಗೆಲುವನ್ನ ತಂದುಕೊಟ್ರು ಅನ್ನೋದನ್ನ ನೆನಪಿಸಿಕೊಳ್ಳಬಹುದು. ಒಂದೊಳ್ಳೆಯ ಅದ್ದೂರಿ ವಿದಾಯ ಅಂತಾನೆ ಹೇಳಬೇಕು Rahul Dravid ಅವರಿಗೆ. ಅವ್ರು ಸಂಭ್ರಮಿಸಿದಂತಹ ರೀತಿ ಖಂಡಿತವಾಗಿಯೂ ಆ 17 ವರ್ಷದ ನೋವು ಅವರ ಮನಸ್ಸಿನಲ್ಲಿ ಏನಿತ್ತು ಅನ್ನೋದನ್ನ ಹೇಳ್ತಾ ಇತ್ತು. ಇದೀಗ Rahul Dravid ಸ್ಥಾನಕ್ಕೆ ಅದೇ ರೀತಿಯಾದಂತಹ ಕೆಪಾಸಿಟಿ ಇರುವಂತಹ Gautam Gambhir ಅನ್ನ ನೇಮಿಸಿ BCCI ಆದೇಶವನ್ನ ಹೊರಡಿಸಿದೆ. Gautam Gambhir ನೇಮಕದ ಬಗ್ಗೆ ಇದೀಗ ಜೈ ಶಾ ಟ್ವೀಟ್ ಅನ್ನ ಮಾಡಿದ್ದಾರೆ. ಬಹಳ ದೊಡ್ಡ ಜವಾಬ್ದಾರಿ Gautam Gambhir ಅವರ ಹೆಗಲ ಮೇಲಿದೆ. ಇದೀಗ Rahul Dravid ಅವರು ಯಾವ ರೀತಿಯಾಗಿ ಗೆಲುವನ್ನ ತಂದುಕೊಟ್ರು ಅನ್ನೋದಾಗಿ ಗೊತ್ತಿದೆ. ಜೊತೆಗೆ ಅವರ ನಾಯಕತ್ವದಲ್ಲಿ ಯಾವುದೇ ರೀತಿಯಾದಂತಹ ಅಸಮಾಧಾನ ಟೀಮ್ನಲ್ಲಿ ಕಂಡಿದ್ದು ಬಹಳ ಕಡಿಮೆ. ಅದನ್ನೇ ಗೌತಮ್ ಗಂಭೀರಿಂದನೂ ಕೂಡ ಜನ ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ.